ಲೀಡಿಂಗ್ ಚೈನು ಮತ್ತು ಆನ್ ಕಫು ಹಾಕಿದ್ರ ಇಲ್ವಾ? ಹಾಕಿಲ್ಲ ಅಂದರೆ ಯಾಕೆ ಹಾಕಿಲ್ಲ? ಇಂಥ ಘೋರ ಅಪರಾಧದಲ್ಲಿ ಸಸ್ಪೆಕ್ಟ್ನ ಹ್ಯಾಂಡ್ ಕಫ್ ಯಾಕೆ ಮಾಡಿಲ್ಲ, ಲೀಡಿಂಗ್ ಚೈನ್ ಯಾಕೆ ಮಾಡಿಲ್ಲ? 9mm ಬುಲೆಟ್ಗಳು ಇರುತ್ತೆ. ಎಷ್ಟು ದೂರದಿಂದ ಫೈರ್ ಮಾಡಿದರು? ಕಾಲಲ್ಲಿ ಗುಂಡು ತಗುಲಿದ್ರೆ ಎಷ್ಟು ದೂರದಿಂದ ಫೈರ್ ಮಾಡಿದ್ರು? ಫೈರ್ ಮಾಡುವ ಅವಶ್ಯಕತೆ ಏನಿತ್ತು? ಮತ್ತು ಕಾಲ ಮೇಲೆ ಗುಂಡು ಪೆನೆಟ್ರೇಟ್ ಆದರೆ, ಗುಂಡು ಬಿದ್ದರೆ, ಗುಂಡೇಟು ಬಿದ್ದರೆ, ಮತ್ತು ಚೆಸ್ಟ್ ಮೇಲೆ ಯಾಕೆ ಫೈರಿಂಗ್ ಆಯಿತು? See, it's a POCSO ಪ್ರಕರಣ. ನೀವು ನ್ಯಾಯಾಧೀಶರ ಮುಂದೆ ನ್ಯಾಯಾಲಯದಲ್ಲಿ ಪ್ರೊಡ್ಯೂಸ್ ಮಾಡಿ, ಅಷ್ಟೇ ಪೊಲೀಸರ ಕೆಲಸ. ಅಲ್ಲಿ ಪ್ರೂವ್ ಮಾಡಿ ತನಿಖೆ ಆಗಬೇಕು. ಪೊಲೀಸರು ಇರೋದು ತನಿಖೆ ಮಾಡೋಕ್ಕೆ ಅಷ್ಟೇ. ಒಬ್ಬ ಮನುಷ್ಯ ಪೊಲೀಸರ ಮೇಲೆ ದಾಳಿ ಮಾಡೋಕ್ಕಾಗತ್ತಾ? ಇದೆಲ್ಲ ಕೂಡ ತನಿಖೆ ಆಗಬೇಕು. ಇದೇ ಥರ ಘೋರ ಅಪರಾಧ ಉಜ್ರಿ ಧರ್ಮಸ್ಥಳದಲ್ಲಿ ಆಯಿತು. ಅಲ್ಲಿ ಈ ಥರನೇ ಒಂದು ಸೈಕೋನ ಅರೆಸ್ಟ್ ಮಾಡಿದರು. DNA finger print ಸಿಗಲಿಲ್ಲ, ಯಾವುದೂ ಸಿಗಲಿಲ್ಲ, ಅಂದರೆ ಕೊಂದಿಲ್ಲ. ಕರ್ನಾಟಕದಲ್ಲಿ 2 ದಿವಸದಿಂದ ಮಾಧ್ಯಮಗಳಲ್ಲಿರೋ ಸುದ್ದಿ, ಒಂದು 5 ವಯಸ್ಸು ಬಾಲಕಿ ಅತ್ಯಾಚಾರ ಮತ್ತು ಕೊಲೆ. ಕೊಲೆ ಮಾಡಿದ್ದು ಯಾರು, ಅತ್ಯಾಚಾರ ಮಾಡಿದ್ದು ಯಾರು ಅನ್ನೋದ್ರ ಬಗ್ಗೆ ಪೂರ್ತಿ ತನಿಖೆ ನಡೆದಿಲ್ಲ. ಒಬ್ಬ ರಿತೀಶ್ ಕುಮಾರ್ ಬಿಹಾರದವನು, ಅಲ್ಲಿ ಕೂಲಿ ಕೆಲಸ ಮಾಡೋಕ್ಕೆ ಬಂದು ಅಶೋಕ್ ನಗರ್ ಏರಿಯಾದಲ್ಲಿ ಇರೋವನು. ಅರೆಸ್ಟ್ ಮಾಡ್ತಾರೆ 2 ಗಂಟೆಗೆ, ಭಾನುವಾರ 2 ಗಂಟೆಗೆ ಅರೆಸ್ಟ್ ಮಾಡ್ತಾರೆ, ವಿಚಾರಣೆ ಮಾಡ್ತಾರೆ, ಮತ್ತು ಸ್ಥಳಕ್ಕೆ ಕರೆದುಕೊಂಡು ಹೋಗ್ತಾರೆ. ಸ್ಥಳ ಅಂದರೆ ಕೃತ್ಯ ನಡೆದ ಸ್ಥಳಕ್ಕೆ ಕರೆದುಕೊಂಡು ಹೋಗ್ತಾರೆ. ಅವನು ಪೊಲೀಸರ ಮೇಲೆ ದಾಳಿ ಮಾಡ್ತಾನೆ, ತಪ್ಪಿಸ್ಕೊಂಡು ಹೋಗಲು ಪ್ರಯತ್ನ ಪಡ್ತಾನೆ. ಅನ್ನಪೂರ್ಣ ಅನ್ನೋ ಒಂದು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ 2 ರೌಂಡು ಫೈರ್ ಮಾಡ್ತಾರೆ. ಒಂದು ರೌಂಡು ಕಾಲಿಗೆ ಬೀಳುತ್ತೆ, ಇನ್ನೊಂದು ರೌಂಡು ಆತನ ಹೃದಯದ ಮೇಲೆ ತಾಕುತ್ತೆ. ತಕ್ಷಣ ಸತ್ತೋಗ್ತಾನೆ. ತಕ್ಷಣ ಅವನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾರೆ. ಡಾಕ್ಟರ್ಸ್ ಪರಿಶೀಲನೆ ಮಾಡಿ ಡೆಡ್, ಆಲ್ರೆಡಿ ಡೆಡ್ ಅಂದು ಹೇಳ್ತಾರೆ. ಆಲ್ರೆಡಿ ಡೆಡ್ ಅಂದು ಹೇಳ್ತಾರೆ, ಸತ್ತ. ಈಗ 2 ವಿಷಯ, ಬಾಲಕಿಯನ್ನು ಕೊಂದಿದ್ದು ಯಾರು? ಅತ್ಯಾಚಾರ ಆಯ್ತಾ? ಅತ್ಯಾಚಾರ ಆದರೆ ಬಾಲಕಿ ಮೇಲೆ ಯಾವನು ಅತ್ಯಾಚಾರ ಮಾಡಿದನೋ, ಯಾವನು ಕೊಲೆ ಮಾಡಿದನೋ ಅವನ ಫಿಂಗರ್ ಪ್ರಿಂಟ್ ಸಿಗುತ್ತೆ, DNA finger print ಸಿಗುತ್ತೆ.
ಅತ್ಯಾಚಾರ ಆದರೆ ಅಲ್ಲಿನೂ DNA finger print ಸಿಗುತ್ತೆ, ಸ್ಟೇನ್ಸ್ ಸಿಗುತ್ತೆ, ರಕ್ತದ ಮಾದರಿ ಸಿಗುತ್ತದೆ. ಇಷ್ಟು ಏನಾಗ್ಲೂ ಕಲೆಕ್ಟ್ ಮಾಡಿದಾರ ಅನ್ನೋದು ಕೂಡ ಪ್ರಶ್ನೆ. ಮತ್ತೆ ಅದನ್ನೇ ಒಂದಕ್ಕೊಂದು ಹೆಂಗೆ ಕನೆಕ್ಟ್ ಮಾಡ್ತಾರೆ, ಅದು ತನಿಖೆ ಆಗಬೇಕು. ತನಿಖೆ ಆಗಿಲ್ಲ. ಅವನು ಬಂಧಿಸಿದ ಮೇಲೆ ಎನ್ಕ್ವೈರಿ ಮಾಡ್ತಾರೆ, ಕರೆದುಕೊಂಡು ಹೋಗ್ತಾರೆ. ಎಲ್ರಿಗೂ ಗೊತ್ತಿದೆ ಇದು ಘೋರ ಅಪರಾಧ, ಅತ್ಯಾಚಾರ ಮತ್ತು ಕೊಲೆ. ಠಾಣೆಯಲ್ಲಿ ಹ್ಯಾಂಡ್ ಕಫ್ ಇರುತ್ತೆ, ಲೀಡಿಂಗ್ ಚೈನ್ ಇರುತ್ತೆ. ಸೊ ಹ್ಯಾಂಡ್ ಕಫ್ ಕೈಗಳನ್ನೇ ಹಿಂದ್ಗಡೆ ಕಟ್ತಾರೆ, ಒಂದು ಲೀಡಿಂಗ್ ಚೈನ್ ಹಾಕ್ಕೊಳ್ತಾರೆ. ಲೀಡಿಂಗ್ ಚೈನು ಮತ್ತು ಹ್ಯಾಂಡ್ ಕಫು ಹಾಕಿದ್ರ ಇಲ್ವಾ? ಹಾಕಿಲ್ಲ ಅಂದ್ರೆ ಯಾಕೆ ಹಾಕಿಲ್ಲ? ಇಂಥ ಘೋರ ಅಪರಾಧದಲ್ಲಿ ಸಸ್ಪೆಕ್ಟ್ನ ಹ್ಯಾಂಡ್ ಕಫ್ ಯಾಕೆ ಮಾಡಿಲ್ಲ, ಲೀಡಿಂಗ್ ಚೈನ್ ಯಾಕೆ ಮಾಡಿಲ್ಲ? ಪೊಲೀಸರ ಕೈಯಲ್ಲಿ ಬಂದೂಕಿದೆ, ಪೊಲೀಸರ ಕೈಯಲ್ಲಿ ಲಾಠಿ ಇದೆ. ಒಂದು ಪೊಲೀಸ್ ಅಲ್ಲ, ಗ್ರೂಪ್ ಆಫ್ ಪೊಲೀಸರು ಹೋಗ್ತಾರೆ, ಸಬ್ ಇನ್ಸ್ಪೆಕ್ಟರ್ಗಳು ಹೋಗ್ತಾರೆ, ಕಾನ್ಸ್ಟೇಬಲ್ಗಳು ಹೋಗ್ತಾರೆ. ಪೊಲೀಸು 9 mm ಪಿಸ್ಟಲ್ಗಳು ಇರುತ್ತೆ, 9 mm ಬುಲೆಟ್ಗಳು ಇರುತ್ತೆ. ಎಷ್ಟು ದೂರದಿಂದ ಫೈರ್ ಮಾಡಿದರು? ಕಾಲಲ್ಲಿ ಗುಂಡು ತಗುಲಿದ್ರೆ ಎಷ್ಟು ದೂರದಿಂದ ಫೈರ್ ಮಾಡಿದ್ರು? ಫೈರ್ ಮಾಡುವ ಅವಶ್ಯಕತೆ ಏನಿತ್ತು? ಮತ್ತು ಕಾಲ ಮೇಲೆ ಗುಂಡು ಪೆನೆಟ್ರೇಟ್ ಆದರೆ, ಗುಂಡು ಬಿದ್ದರೆ, ಗುಂಡೇಟು ಬಿದ್ದರೆ, ಮತ್ತು ಚೆಸ್ಟ್ ಮೇಲೆ ಯಾಕೆ ಫೈರಿಂಗ್ ಆಯಿತು? ಒಂದು ಗುಂಡೇಟು ಬಿದ್ದರೆ ಯಾವ ಮನುಷ್ಯನೂ ಒಂದು ಸ್ಟೆಪ್ ಹೋಗೋಕೆ ಆಗೋದಿಲ್ಲ, ಅವನು ಅಲ್ಲೇ ಕುಸಿದು ಬೀಳ್ತಾನೆ. 5 ಸ್ಟೆಪ್ 10 ಸ್ಟೆಪ್ ಹೋಗೋಕೆ ಸಾಧ್ಯನೇ ಇಲ್ಲ. ಒಂದು ಏಟು ಕಾಲು ಮೇಲೆ ಬಿದ್ದ ಮೇಲೆ ಅವನ ಮೂವ್ಮೆಂಟ್ ಕಂಪ್ಲೀಟ್ ಸ್ಟಾಪ್ ಆಗುತ್ತೆ. ಮತ್ತೆ ಹೃದಯದ ಮೇಲೆ, ಚೆಸ್ಟ್ ಮೇಲೆ ಗುಂಡೇಟು ಹೆಂಗ್ ಬಿತ್ತು, ಯಾವ ಪರಿಸ್ಥಿತಿಯಲ್ಲಿ ಸಿಕ್ತು? ಚೆಸ್ಟ್ನಲ್ಲಿ ಗುಂಡೇಟು ಬಿದ್ದಿದ್ರೆ ಇನ್ಸ್ಪೆಕ್ಟ್ರು ಶೂಟರು ಟಾರ್ಗೆಟ್ ಮುಖಾಮುಖಿ ಇದ್ರ, ಇಲ್ಲ ಬೆನ್ನಿನ ಮೇಲೆ ಬಿದ್ದರೆ ಅವನು ಹಿಂದ್ಗಡೆಯಿಂದ ಶೂಟ್ ಮಾಡಿದ್ರ? ಬೆನ್ನಿನ ಮೇಲೆ ಹೆಂಗೆ ಗುಂಡು ತಾಕಿತ್ತು, ಯಾವ ಡಿಸ್ಟೆನ್ಸಲ್ಲಿ ಆಯಿತು? ನಾನು ತಪ್ಪು ಮಾಡಿದಾನೆ, ತಪ್ಪು ಮಾಡೋವನಿಗೆ ಉರಿ ಶಿಕ್ಷೆ ಇದೆ. See, it's a POCSO ಪ್ರಕರಣ. ನೀವು ನ್ಯಾಯಾಧೀಶರ ಮುಂದೆ ನ್ಯಾಯಾಲಯದಲ್ಲಿ ಪ್ರೊಡ್ಯೂಸ್ ಮಾಡಿ, ಅಷ್ಟೇ ಪೊಲೀಸರ ಕೆಲಸ. ಅಲ್ಲಿ ಪ್ರೂವ್ ಮಾಡಿ ಯಾಕೆ ನಡೀತು, ಹೆಂಗ್ ನಡೀತು, ಏನು ಎವಿಡೆನ್ಸ್ ಇದೆ, ಇದೆಲ್ಲ ಕೂಡ ಪ್ರೂವ್ ಮಾಡಬೇಕು. ಅವನು ತಪ್ಪು ಮಾಡಿದ್ರೆ, ಅದು ಪ್ರೂವ್ ಆದರೆ ಅವನಿಗೆ ಗಲ್ಲಿ ಶಿಕ್ಷೆ ಇದೆ. ಇದು ಒಂದು ಸಂವಿಧಾನದ ಆಡಳಿತ, ರೂಲ್ ಆಫ್ ಲಾ, ಕಾನೂನನ್ನ ಆಡಳಿತ. ಸೊ ಸುಪ್ರೀಂ ಕೋರ್ಟಲ್ಲಿ PUCL ಕೇಸಲ್ಲಿ ಒಂದು ತೀರ್ಪು ಬಂದಿದೆ. ತೀರ್ಪು ಪ್ರಕಾರ ಎನ್ಕೌಂಟರ್ ಆದರೆ FIR register ಮಾಡಬೇಕು. ಈ ಪ್ರಕರಣದಲ್ಲಿ FIR register ಮಾಡಿದ್ದಾರೆ. 2 ಡಾಕ್ಟ್ರುಗಳು ಪೋಸ್ಟ್ ಮಾರ್ಟಮ್ ಮಾಡಬೇಕು. 2 ಡಾಕ್ಟ್ರುಗಳು ಪೋಸ್ಟ್ ಮಾರ್ಟಮ್ ಮಾಡ್ತಾ ಇದ್ದಾರೆ. ಮತ್ತು ಇವನ ಮೇಲೆ ಆ ಹುಡುಗಿನ ಅತ್ಯಾಚಾರ, ಹಿಂಸಾಚಾರ, ಕೊಲೆ ಮಾಡಿದರೆ ಆ ಹುಡುಗಿದು DNA ಇವನ ಮೇಲೆ ಸಿಗುತ್ತಾ, ಇವನ್ ಶರ್ಟಲ್ಲಿ ಸಿಗುತ್ತಾ, ಇವನ್ ಪ್ಯಾಂಟಲ್ಲಿ ಸಿಗುತ್ತಾ? So inter exchange, multiple DNA profile, ಒಬ್ರೊಬ್ರು touch ಆದರೆ ಟಚ್ ಪ್ರೊಫೈಲ್ ಅಂದರೆ ಆ ಹುಡುಗಿನ ಇವನು ಕೊಂದಿದ್ರೆ, ಅತ್ಯಾಚಾರ ಮಾಡಿದರೆ ಆ ಹುಡುಗಿಯ DNA ಇವನ ಮೇಲೆ ಇರುತ್ತೆ. ಇವನು ಆ ಹುಡುಗಿ ಮೇಲೆ ಅತ್ಯಾಚಾರ ಮಾಡಿದರೆ ಇವನ DNA finger print ಅಲ್ಲಿರುತ್ತೆ. ಈ ಚಿಕ್ಕ ಹುಡುಗಿ ಅದರಿಂದ ಕೂದಲು ಸಿಗುತ್ತೆ, ಅದನ್ನು DNA material, ಹಂಗೆ ಫಿಂಗರ್ ಪ್ರಿಂಟು DNA material. ಇಷ್ಟು ವಿಚಾರಗಳಿದೆ. ಇದು ತನಿಖೆ ಆಗಬೇಕು, ಪೊಲೀಸರು ಇರೋದು ತನಿಖೆ ಮಾಡೋಕ್ಕೆ ಅಷ್ಟೇ. ಬಟ್ ಎನ್ಕೌಂಟರ್ ಯಾಕೆ ಮಾಡಿದ್ರು, ಮಾಡೋ ಅವಶ್ಯಕತೆ ಏನಿತ್ತು? ಹ್ಯಾಂಡ್ ಕಫ್ ಯಾಕೆ ಹಾಕಿಲ್ಲ, ಲೀಡಿಂಗ್ ಚೈನ್ ಯಾಕೆ ಹಾಕಿಲ್ಲ? ಒಬ್ಬ ಮನುಷ್ಯ ಪೊಲೀಸರ ಮೇಲೆ ದಾಳಿ ಮಾಡೋಕ್ಕಾಗತ್ತಾ? ಇದೆಲ್ಲ ಕೂಡ ತನಿಖೆ ಆಗಬೇಕು. ಈಗ PUCL ತೀರ್ಪು ಪ್ರಕಾರ ಈಗ FIR ಮಾಡಿದ್ದಾರೆ, ತನಿಖೆ ಮಾಡ್ತಾರೆ, ಇದು ಎನ್ಕೌಂಟರ್ ಎಂದು ಕೂಡ ಕ್ಲೋಸ್ ಮಾಡ್ತಾರೆ. ಬಟ್ ಆ ಹುಡುಗಿ ಏನು, ಆ ಹುಡುಗಿಯನ್ನೇ ತೆಗೆದುಕೊಂಡು ಹೋದ ಅಂದು CCTV footage ಇದೆ ಅಂತ ಹೇಳ್ತಾರೆ. ಎನಿ CCTV footage ಕೃತ್ಯ ನಡೆದ ಸ್ಥಳದಲ್ಲಿ ಇತ್ತ ಇಲ್ವಾ? ಕಣ್ಣಾರೆ ಕಂಡ ಸಾಕ್ಷಿ ಯಾವುದು? ಕಣ್ಣಾರೆ ಯಾರಾಗಲೂ ಸಾಕ್ಷಿ ಕಂಡಿದ್ರೆ ಅವನು ಹೆಂಗೆ ಅತ್ಯಾಚಾರ ಮಾಡೋಕ್ಕಾಗುತ್ತೆ? ಲೋನ್ಲಿ ಪ್ಲೇಸ್ಗೆ ಎಲ್ಲಿ ಹೋದ? ಇದೆಲ್ಲ ತನಿಖೆ ಆಗಬೇಕು. ನಿರ್ಭಯ ಕೇಸಲ್ಲಿ 4 ಜನಕ್ಕೆ ಉರಿ ಶಿಕ್ಷೆ ಆಯಿತು, they were hanged. ಹೈದರಾಬಾದಲ್ಲಿ ಒಂದು ಹುಡುಗಿನ ಅತ್ಯಾಚಾರ ಆಯಿತು, 4 ಜನರನ್ನ ಬಂಧಿಸಿ ಶೂಟ್ ಮಾಡಿ 4 ಜನರನ್ನ ಕೊಂದರು. ಇದೇ ಥರ ಘೋರ ಅಪರಾಧ ಉಜ್ರಿ ಧರ್ಮಸ್ಥಳದಲ್ಲಿ ಆಯಿತು. ಅಲ್ಲಿ ಈ ಥರನೇ ಒಂದು ಸೈಕೋನ ಅರೆಸ್ಟ್ ಮಾಡಿದರು. DNA finger print ಸಿಗಲಿಲ್ಲ, ಯಾವುದೂ ಸಿಗಲಿಲ್ಲ, ಅಂದರೆ ಕೊಂದಿಲ್ಲ. ನ್ಯಾಯಾಲಯದಲ್ಲಿ ಪ್ರೊಡ್ಯೂಸ್ ಮಾಡಿದರು, ತನಿಖೆ ಮಾಡಿದರು, ದೋಷಾರೋಪಣಾ ಪಟ್ಟಿ ಸಲ್ಲಿಸಿದರು, ವಿಚಾರಣೆ ಆಯಿತು, ಡಿಸ್ಟ್ರಿಕ್ಟ್ ಕೋರ್ಟಲ್ಲಿ ಬಿಡುಗಡೆ ಆಯಿತು, ಹೈಕೋರ್ಟಲ್ಲಿ ಕೂಡ ಅಪಲ್ಡ್ ಆಯಿತು. ಮತ್ತು ಏನು ಕಾರಣ? ಅದರಲ್ಲಿನೂ ಯಾರೋ ಒಬ್ಬರನ್ನ ಬಂಧಿಸಿದ್ರು, ಅವನ್ನ ಕೊಂದು ಬಿಡೋದ? So no encounter. Encounter ಅನ್ನೋದು ನಮ್ಮ ಸಂವಿಧಾನದಲ್ಲಿ ಇಲ್ಲ, ನಮ್ಮ ಕಾನೂನಲ್ಲಿ ಇಲ್ಲ. ಆದ್ದರಿಂದ ಎನ್ಕೌಂಟರ ಅಥವಾ ಕೊಲೆನ, ಕೊಲೆ ಮಾಡಿದ್ದು ಯಾರು, ಹುಡುಗಿನ ಕೊಲೆ ಮಾಡಿದ್ದು ಯಾರು, ಇವನು ರಿತೀಶ್ ಕುಮಾರನ್ನ ಕೊಲೆ ಮಾಡಿದ್ದು ಯಾರು, ಯಾವುದು ಎನ್ಕೌಂಟರು, ಯಾವುದು ನಿಜ, ತನಿಖೆ ಆಗಬೇಕು. ಸೊ ಎನಿವೇ, ಪೊಲೀಸರು ಗುಂಡು ಅದು ರಕ್ಷಣೆಗೋಸ್ಕರ ಮಾತ್ರ, ಕೊಲ್ಲೋದಕ್ಕಲ್ಲ. ಸೊ ಸುಮಾರು ಕ್ವಶನ್ಸ್ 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 ಇದೆ ಕಾನೂನು ಪ್ರಕಾರ, ಎಕ್ಸ್ಪರ್ಟ್ ಒಪಿನಿಯನ್ ಪ್ರಕಾರ. ಗುಂಡೇಟು ಎಲ್ಲಿ ಇವನಿಗೆ ಬಿತ್ತು ಆ ಜಾಗಕ್ಕೆ ಎಕ್ಸ್ಪರ್ಟ್ಗಳನ್ನೇ ಕರೆಸಿರ್ಬೇಕು, DNA expert ಅಲ್ಲಿ ಹೋಗಿರಬೇಕು, DNA finger printing expert ಅಲ್ಲಿ ಹೋಗಿರಬೇಕು, ಸಿರಾಲಜಿ ಎಕ್ಸ್ಪರ್ಟ್ ಅಲ್ಲಿ ಹೋಗಿರಬೇಕು, ಸ್ಟೇನ್ಸ್ ಎಕ್ಸ್ಪರ್ಟ್ ಅಲ್ಲಿ ಹೋಗಿರಬೇಕು.
ಇಷ್ಟು ಎಕ್ಸ್ಪರ್ಟ್ಗಳು ಕ್ರೈಮ್ ಸೀನ್ ರಿಪೋರ್ಟ್ ಕೊಡಬೇಕು. ಎರಡು ಕ್ರೈಮ್ ಸೀನ್ ಬರುತ್ತೆ. ಒಂದು ಹುಡುಗಿನ ಕೊಂದಿರೋ ಜಾಗ ಕ್ರೈಮ್ ಸೀನ್, ಅದರ ಬಗ್ಗೆ crime scene report expert opinion ಬಂದಿದ್ದ ಇಲ್ವಾ ಅನ್ನೋದು ನಮ್ಗೆ ಗೊತ್ತಿಲ್ಲ. ಎರಡನೇ ಕ್ರೈಮ್ ಸೀನ್ ರಿತೀಶ್ ಕುಮಾರನ್ನ ಎನ್ಕೌಂಟರ್ ಮಾಡಿರೋ ಜಾಗನೂ ಕ್ರೈಮ್ ಸೀನ್. ಆ ಕ್ರೈಮ್ ಸೀನ್ ರಿಪೋರ್ಟ್ ಕೂಡ ಬರಬೇಕು. ಆ ಕ್ರೈಮ್ ಸೀನ್ ರಿಪೋರ್ಟ್ ಬಂದರೆ ಗೊತ್ತಾಗುತ್ತೆ. ಈಗ ಪ್ರಶ್ನೆ ಏನಂದರೆ, ಪೊಲೀಸರು ಎಕ್ಸ್ಪರ್ಟ್ಗಳನ್ನು ಎರಡು ಕ್ರೈಮ್ ಸೀನಲ್ಲಿ ಕರೆಸಿದಾರ? ಎಕ್ಸ್ಪರ್ಟ್ಗಳು DNA finger print collect ಮಾಡಿದಾರ, ಹ್ಯಾಂಡ್ ಫಿಂಗರ್ ಪ್ರಿಂಟ್ ಕಲೆಕ್ಟ್ ಮಾಡಿದಾರ, ಸ್ಟೇನ್ಸ್ ಪ್ರಿಂಟ್ಗಳನ್ನು ಕಲೆಕ್ಟ್ ಮಾಡಿದಾರ, ರಕ್ತದ ಮಾದರಿಯನ್ನು ತೆಗೆದಿದ್ದಾರ? ಹುಡುಗಿ ಮೇಲೆ ಏನು ಇವು ಯಾರು ಅತ್ಯಾಚಾರ ಮಾಡಿ ಕೊಲೆ ಮಾಡಿರೋರು ಅವನದು ಏನಾಗಲಿ ಟ್ರೇಸ್ ಸಿಗುತ್ತಾ? ಇದೆಲ್ಲ ಕೂಡ ತನಿಖೆ ಆಗಬೇಕು. ನಾವು 21ನೇ ಶತಮಾನ 2025 ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಅಡ್ವಾನ್ಸ್ ಆಗಿದೆ. ಅಂದರೆ ಎನ್ಕೌಂಟರ್ನಲ್ಲಿ ಕೊಲ್ಲೋದು ಅದು ಸರಿನಾ? ಅದು ಕೋರ್ಟಲ್ಲಿ ಬಿಡಬೇಕು. ಅವನ ಮೇಲೆ ಚಾರ್ಜ್ ಶೀಟ್ ಫೈಲ್ ಮಾಡಿದ್ರೇನೋ ಅವನು ಅಪರಾಧಿ ಅಲ್ಲ, ಆರೋಪಿ, is an accused. ಕೋರ್ಟಲ್ಲಿ ತೀರ್ಮಾನ ಮಾಡಿದ ಮೇಲೇ ಅವನು ಅಪರಾಧಿ ಆಗ್ತಾನೆ. ಸೊ ಆರೋಪಿಯನ್ನು ಕೊಲ್ಲೋದು ಹೆಂಗೆ ನ್ಯಾಯ? ಕಾನೂನು ರೀತಿ ನಡ್ಕೋಬೇಕು. ಇದು ಪೂರ್ತಿ ಕೂಡ ಗೊತ್ತಾಗಬೇಕು. ಈಗ ಹೈಕೋರ್ಟಲ್ಲಿ PUCLನವರು ಒಂದು ಪೆಟಿಷನ್ ಹಾಕಿದರು. ಅದರಲ್ಲಿ ಈ ಸುಪ್ರೀಂ ಕೋರ್ಟ್ ತೀರ್ಪು ಪ್ರಕಾರ FIR register ಮಾಡಬೇಕು, ಬಾಡಿನ ಪ್ರಿಸರ್ವ್ ಮಾಡಬೇಕು. ಓಕೆ, ಬಾಡಿನ ಪ್ರಿಸರ್ವ್ ಮಾಡ್ತಾರೆ, ಏನು ಬೇಕು ಬಾಡಿನಲ್ಲಿ? Why it is preserved ಅಂದರೆ ಎರಡು ವಿಷಯ. ಎಷ್ಟು ದೂರದಿಂದ ಫೈರ್ ಆಯಿತು, ಬ್ಯಾಲಿಸ್ಟಿಕ್ ಎಕ್ಸ್ಪರ್ಟ್ ಅಲ್ಲಿ ಹೋಗಬೇಕು. ಹತ್ರದಿಂದ ಶೂಟ್ ಮಾಡಿದಾರ, ದೂರದಿಂದ ಶೂಟ್ ಮಾಡಿದಾರ ಅನ್ನೋದು ಕೂಡ ಗೊತ್ತಾಗುತ್ತೆ. ಇನ್ನೊಂದು first crime scene, first crime ಅತ್ಯಾಚಾರ ಮತ್ತು ಕೊಲೆ, ಅದರಲ್ಲಿ ಏನಾಗಲೂ ಸಾಕ್ಷ್ಯಾಧಾರಗಳು ಸಿಗುತ್ತಾ, ಅದು ಇವನ ಮೇಲೆ ಏನಾಗಲೂ ಸಿಗುತ್ತಾ ಅಂದ್ರೆ ಇದು ಎರಡೇ. ಒಂದು ಹುಡುಗಿ ಸತ್ತಿದ್ದಾಳೆ, ಒಬ್ಬನು ಸತ್ತಿದ್ದಾನೆ, ಎರಡು ಡೆತ್ ಆಗಿದೆ. ಈ ಕಾರಣಗಳು ಏನು, ಯಾರು ಇದಕ್ಕೆ ಪಾತ್ರಧಾರಿ ಸೂತ್ರಧಾರಿ ಅನ್ನೋದನ್ನು ತನಿಖೆ ಮಾಡಬೇಕು. ಇನ್ವೆಸ್ಟಿಗೇಷನ್ ಅಂದರೆ ನಮ್ಮ ದೇಶದಲ್ಲಿ ಈ ಥರ ಇನೋವಾ ಅಲ್ಲಿ ಏನಾಯಿತು ನಾರ್ತ್ ಇಂಡಿಯಾದಲ್ಲಿ MLA ಒಂದು ಹುಡುಗಿ, 7 ವಯಸ್ಸು ಹುಡುಗಿ ಕಾಶ್ಮೀರಲ್ಲಿ ಗ್ಯಾಂಗ್ ರೇಪ್ ಮಾಡಿ ಕೊಲ್ತಾರೆ. ರೇಪುಗಳು ಎಲ್ಲ ಆಗುತ್ತೆ. ಶ್ರೀಮಂತನಾಗಿ ಇದ್ರೆ ಹೊರಗೆ ಬರ್ತಾನೆ, ಬಡವನಾಗಿದ್ರೆ ಎನ್ಕೌಂಟ್ರಲ್ಲಿ ಸಾಯ್ತಾನೆ. ಅಂದ್ರೆ ಬಡವನಿಗೆ ಒಂದು ನ್ಯಾಯ, ಶ್ರೀಮಂತನಿಗೆ ಒಂದು ನ್ಯಾಯ ಇದ. ಇದೆಲ್ಲ ಕೂಡ ನಾವು ಯೋಚನೆ ಮಾಡಬೇಕಾಗತ್ತೆ. ಆದರೆ ಈ ಲವ್ ಕೊಲೆಗಳು, ಈ ಥರ ಅತ್ಯಾಚಾರ ಕೊಲೆಗಳು ಇದು ಸ್ಲಮ್ಗಳಲ್ಲಿ ನಡೆಯುತ್ತೆ. ಬಡ ಕುಟುಂಬದಲ್ಲಿ ಹುಟ್ಟಿರೋ ಮಕ್ಕಳು, ಮಗು ಈ ಥರ ಅತ್ಯಾಚಾರಕ್ಕೆ ವಲ್ನರಬಲ್ ಆಗ್ತಾರೆ. ಸೊ how to protect? ಎಲ್ಲ ಕಡೆನೂ ಅತ್ಯಾಚಾರ ಆಗುತ್ತೆ, ಕೊಲೆ ಆಗುತ್ತೆ. How to protect? Where is the policing? ಇದೆಲ್ಲ ಕೂಡ ನಾವು ಯೋಚನೆ ಮಾಡಬೇಕಾಗುತ್ತೆ. ಅಂದರೆ ಯಾರು ತಪ್ಪು ಮಾಡಿದ್ರೇನೋ ತಪ್ಪೇ, ಕಾನೂನನ್ನು ಕೈಯಲ್ಲಿ ತಗೊಳ್ಳುವ ಅಧಿಕಾರ ಯಾರಿಗೂ ಇಲ್ಲ. ಪೊಲೀಸರು ತಗೊಂಡ್ರೇನೋ ತಪ್ಪಾಗುತ್ತೆ, ಯಾವನು ತಗೊಂಡ್ರೇನೋ ತಪ್ಪಾಗುತ್ತೆ. ಕಾನೂನು ಆಡಳಿತ, rule of law, the rule is law. So ಆದ್ದರಿಂದ ಇದ್ರ ಬಗ್ಗೆ ಪೂರ್ತಿ ತನಿಖೆ ಆಗಬೇಕೆಂದು ಕೇಳ್ಕೊಳ್ತೀನಿ ನಾನು.